ಆದಿನಾಥ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಪರಮಾನಂದನಾಥ ಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಜೆ ಶ್ರೀಚಕ್ರ ಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಈ ದಿನ ಲಲಿತಾ ಸಹಸ್ರನಾಮದ ಪೂರ್ವ ಭಾಗವನ್ನ ನೋಡೋಣ. ಇದನ್ನ ಪ್ರಾರಂಭ ಮಾಡೋದಕ್ಕೂ ಮೊದಲು ಹಯಗ್ರೀವರನ್ನ ನಾವು ಸ್ತುತಿ ಮಾಡ್ಬೇಕಾಗತ್ತೆ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಯೇ. ಇಲ್ಲಿ ಅಗಸ್ತ್ಯ ಮಹಾಮುನಿಗಳು ಹಯಗ್ರೀವರನ್ನ ಕೇಳ್ತಾ ಇದ್ದಾರೆ. ಅಶ್ವಾನನ ಮಹಾಬುದ್ಧೆ ಸರ್ವಶಾಸ್ತ್ರ ವಿಶಾರದ ಕಥಿತಂ ಲಲಿತಾದೇವ್ಯ ಚರಿತಂ ಪರಮಾದ್ಭುತಂ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸರ್ವಶಾಸ್ತ್ರ ವಿಶಾರದನು ಮಹಾಬುದ್ಧಿವಂತನೂ ಆದ ಓ ಹಯಗ್ರೀವನೇ, ಲಲಿತಾ ದೇವಿಯ ಚರಿತ್ರೆಯನ್ನ ನನ್ಗೆ ಹೇಳಿದ್ದೀರ. ಹಾಗೆ ಲಲಿತಾದೇವಿಯ ಅವತಾರವನ್ನ, ಲಲಿತಾದೇವಿಯ ಪಟ್ಟಾಭಿಷೇಕವನ್ನ, ಭಂಡಾಸುರನ ವಧೆಯನ್ನ ಎಲ್ಲವನ್ನು ನನಗೆ ವಿವರಿಸಿದ್ದೀರಾ. ಇನ್ನೂ ಹೇಳ್ಬೇಕಂದ್ರೆ ಶ್ರೀಚಕ್ರದ ವೈಭವವನ್ನ, ಪಂಚದಶಿ ಮಹಾಮಂತ್ರದ ವಿವರಣೆಯನ್ನ ಹೇಳಿದ್ದೀರಾ. ಇನ್ನು ನ್ಯಾಸಖಂಡವನ್ನ, ಅಂತರ್ಯಾಗ ಬಹಿರ್ಯಾಗಗಳ ವಿವರಣೆಯನ್ನ ಎಲ್ಲವೂ ನನ್ಗೆ ಹೇಳಿದ್ದೀರಾ. ಹೋಮಖಂಡವನ್ನ, ಯಾವ ದ್ರವ್ಯಗಳಿಂದ ನಾವು ಹೋಮ ಮಾಡಬೇಕು ಅನ್ನೋದನ್ನ, ಹೋಮ ದ್ರವ್ಯಗಳನ್ನ ಎಲ್ಲದರ ಬಗ್ಗೆ ನನಗೆ ವಿವರಿಸಿದ್ದೀರಾ. ನ್ಯಾಸಖಂಡದಲ್ಲಿ ಬರುವಂತಹ ನ್ಯಾಸ ವಿಧಾನವನ್ನ, ಪುರಶ್ಚರಣ ವಿಧಿಯನ್ನ, ಜಪ ಮಾಡುವಂತಹ ವಿಧಾನವನ್ನ, ಶ್ರೀಪುರದ ವರ್ಣನೆಯನ್ನ ಪ್ರತಿಯೊಂದನ್ನೂ ನನಗೆ ವಿವರಣೆಯಾಗಿ ಹೇಳಿದ್ದೀರಾ. ಶ್ಯಾಮಲಾದೇವಿ ವಾರಾಹಿ ದೇವಿಯ ಸಹಸ್ರನಾಮವನ್ನು ನೀವು ನನಗೆ ವಿವರಿಸಿದ್ದೀರಾ. ಆದರೆ ಯಾಕೆ ನೀವು ನನಗೆ ಲಲಿತಾ ಸಹಸ್ರನಾಮದ ಬಗ್ಗೆ ಹೇಳಲಿಲ್ಲ ಅಂತ ವಿನಯದಿಂದ ಕೇಳ್ತಾ ಇದ್ದಾರೆ ಹಯಗ್ರೀವರ್ನ ಅಗಸ್ತ್ಯ ಮಹಾಮುನಿಗಳು. ಅಂದ್ರೆ ಶಿಷ್ಯ ವಿನಯದಿಂದ ವಿಧೇಯತೆಯಿಂದ ತಿಳ್ಕೋಬೇಕು ಅನ್ನೋ ಆರ್ದ್ರತೆಯಿಂದ ಗುರುಗಳನ್ನ ಕೇಳಿದಾಗ ಗುರುಗಳಿಗೆ ಪರಮಾನಂದ ಆಗುತ್ತೆ. ಅವ್ರಿಗೆ ಇನ್ನೂ ಹೆಚ್ಚಿನ ವಿಷಯನ ಈ ಶಿಷ್ಯನಿಗೆ ಹೇಳಬೇಕು ಅನ್ನೋ ಅಂತ ಒಂದು ಉತ್ಸಾಹ ಗುರುಗಳಿಗೂ ಬರುತ್ತೆ. ಅಲ್ಲಿ ಅಗಸ್ತ್ಯರು ಇದನ್ನೇ ಮಾಡ್ತಾ ಇರೋದು. ಯಾಕೆ ನೀವು ನನ್ಗೆ ಹೇಳಿಲ್ಲ, ಲಲಿತಾ ಸಹಸ್ರನಾಮವನ್ನ ನನಗೆ ವಿವರಿಸದೇ ಇರೋದಕ್ಕೆ ಏನ್ ಕಾರಣ ಅಂತ ಕೇಳ್ತಾ ಇದ್ದಾರೆ. ಆಗ ಹಯಗ್ರೀವರು ಹೇಳ್ತಾರೆ, ಲೋಪಾಮುದ್ರಾಪತೆ ಅಗಸ್ತ್ಯ. ಅಂದ್ರೆ ಅಗಸ್ತ್ಯರಿಗೆ ಐಡೆಂಟಿಫಿಕೇಶನ್ ಏನಂದ್ರೆ ಇಲ್ಲಿ ಲೋಪಾಮುದ್ರಳ ಪತಿಯಾದ ಅಗಸ್ತ್ಯನೇ. ಅಂದ್ರೆ ಲೋಪಾಮುದ್ರ ಅಂದ್ರೆ ಮಹಾ ಉಪಾಸಕರವರು, ಹಾದಿವಿದ್ಯೆಗೆ ಸಂಬಂಧಿಸಿದಂತಹ ಗುರುಗಳು. ದೇವಿಯ ಸಹಸ್ರನಾಮದಲ್ಲಿ ಇವರ ಹೆಸರು ಬರುತ್ತೆ ಅಂದ್ರೆ ಈ ಲೋಪಾಮುದ್ರಾ ಅಮ್ಮನವರು ಯಾವ ರೀತಿ ಸಾಧನೆ ಮಾಡಿದ್ರು, ದೇವಿಯ ಅನುಗ್ರಹವನ್ನ ಪಡ್ಕೊಂಡಿದ್ರು. ಇಲ್ಲಿ ಅವರ ಹೆಸರನ್ನ ಹೇಳಿ ಅವರ ಪತಿ ಅಂತ ಅಗಸ್ತ್ಯರ್ನ ಗುರುತಿಸ್ತಾ ಇದ್ದಾರೆ ಹಯಗ್ರೀವರು. ಓ ಲೋಪಾಮುದ್ರಾ ಪತೆ ಅಗಸ್ತ್ಯ, ಕೇಳು, ನಾನು ಹೇಳ್ತೀನಿ ಯಾಕೆ ನಿನಗೆ ನಾನು ಲಲಿತಾ ಸಹಸ್ರನಾಮವನ್ನ ಹೇಳಲಿಲ್ಲ ಅನ್ನೋದನ್ನ ಹೇಳ್ತೀನಿ ಕೇಳು ಅಂತ ಹೇಳ್ತಾರೆ. ಈ ಲಲಿತಾ ಸಹಸ್ರನಾಮ ಅನ್ನೋದು ಬಹಳ ರಹಸ್ಯಮಯವಾದಂಥದ್ದು. ಇದನ್ನ ಭಕ್ತಿ ಇಲ್ಲದವನಿಗೆ, ಶಟನಿಗೆ, ದುಷ್ಟನಿಗೆ ಯಾವತ್ತೂ ಈ ಸಹಸ್ರನಾಮವನ್ನ ಹೇಳಬಾರ್ದು. ಮತ್ ಯಾರಿಗೆ ಹೇಳ್ಬೇಕು? ಶ್ರೀಮಾತೃ ಭಕ್ತಿಯುಕ್ತಾಯ ಅಂದ್ರೆ ಆ ಶ್ರೀಮಾತೆಯ ಮೇಲೆ ಅಪಾರವಾದ ಭಕ್ತಿ ಇರುವಂತಹ ಭಕ್ತನಿಗೆ ಹೇಳಬೇಕು. ಮತ್ತಿನ್ಯಾರಿಗೆ ಹೇಳಬೇಕು? ಶ್ರೀವಿದ್ಯಾ ರಾಜವೇಧಿನೇ ಅಂದ್ರೆ ಶ್ರೀವಿದ್ಯಾ ಮಹಾಮಂತ್ರ ಯಾರಿಗ ಉಪದೇಶ ಆಗಿರುತ್ತೋ ಅಂತ ಉಪಾಸಕನಿಗೆ ಹೇಳಬೇಕು ಲಲಿತಾ ಸಹಸ್ರನಾಮವನ್ನ ಅಂತ ಹೇಳ್ತಾ ಇದ್ದಾರೆ ಅಗಸ್ತ್ಯರು. ಅವನ್ ಹೇಗಿರ್ಬೇಕು? ಲಲಿತಾ ಸಹಸ್ರನಾಮವನ್ನ ಕೇಳಬೇಕು ಅಂದ್ರೆ ಅವನ್ ಹೇಗಿರ್ಬೇಕು ಅಂತಾನೂ ಹೇಳ್ತಾ ಇದ್ದಾರೆ ಅವರು. ಉಪಾಸಕಾಯ ಶುದ್ಧಾಯ ಅಂದ್ರೆ ಅವನು ಉಪಾಸಕನಾಗಿರ್ಬೇಕು, ಶುದ್ಧನಾಗಿರ್ಬೇಕು. ಶ್ರೀಮಾತೃ ಭಕ್ತಿಯುಕ್ತಾಯ, ಶ್ರೀಮಾತೆಯಲ್ಲಿ ಅಪರಿಮಿತವಾದ ಭಕ್ತಿಯನ್ನ ಹೊಂದಿರುವಂತವನಾಗಿರ್ಬೇಕು, ಅವನಿಗೆ ಮಾತ್ರ ಲಲಿತಾ ಸಹಸ್ರನಾಮವನ್ನ ಹೇಳಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಹಯಗ್ರೀವ ಸ್ವಾಮಿಗಳು. ಪುರಗಳಲ್ಲೆಲ್ಲ ಶ್ರೇಷ್ಠವಾದಂಥದ್ದು ಶ್ರೀಪುರ, ಶಕ್ತಿಗಳಲ್ಲೆಲ್ಲ ಶ್ರೇಷ್ಠವಾದಂಥ ದೇವತೆ ಲಲಿತೆ, ಹಾಗೂ ಶ್ರೀವಿದ್ಯೋಪಾಸಕನಲ್ಲಿ ಶ್ರೇಷ್ಠ ಉಪಾಸಕ ಪರಮೇಶ್ವರ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆಯೇ ಸಹಸ್ರನಾಮಗಳಲ್ಲೆಲ್ಲ ಲಲಿತಾ ಸಹಸ್ರನಾಮವೇ ಸರ್ವಶ್ರೇಷ್ಠವಾದಂಥದ್ದು. ಲಲಿತಾ ದೇವಿಯನ್ನ ನಾವು ಕೇವಲ ಈ ಸಹಸ್ರನಾಮದ ಪಠನೆಯಿಂದಲೇ ನಾವು ಒಲಿಸ್ಕೋಬೋದಂತೆ. ಅಂದ್ರೆ ಅಮ್ಮ ಯಾರು ನಿತ್ಯ ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡ್ತಾರೆ ಅವ್ರ ಮೇಲೆ ಅತ್ಯಂತ ಪ್ರೀತಳಾಗ್ತಾಳಂತೆ ಅಮ್ಮ. ಹಾಗಾಗಿ ಬೇರೆ ಸಹಸ್ರನಾಮಗಳ ಪಠನೆಯಿಂದ ನಮ್ಗೆ ಯಾವ ಫಲ ಬರುತ್ತೋ ಅದರ ಕೋಟಿ ಪಟ್ಟು ಫಲ ನಮ್ಗೆ ಲಲಿತಾ ಸಹಸ್ರನಾಮದಿಂದ ಬರೋ ಅಂಥದ್ದು. ಯಾವ ಉಪಾಸಕ ಬಿಲ್ವ ಪತ್ರೆಗಳಿಂದ, ಪದ್ಮಗಳಿಂದ ಅಥವಾ ತುಳಸಿ ದಳಗಳಿಂದ ಶ್ರೀಚಕ್ರವನ್ನ ಅರ್ಚನೆ ಮಾಡಿ ಲಲಿತಾ ಸಹಸ್ರನಾಮವನ್ನ ಪಠಿಸ್ತಾನೋ ಅವರ ಮೇಲೆ ಅತ್ಯಂತ ಪ್ರೀತಳಾಗ್ತಾಳೆ ದೇವಿ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಹೇಗೆಲ್ಲ ದೇವಿಯನ್ನ ಅರ್ಚನೆ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಹಯಗ್ರೀವರು ಹೇಳ್ತಾ ಇದ್ದಾರೆ ಅಗಸ್ತ್ಯರಿಗೆ.
ಮತ್ತೆ ಉಪಾಸಕನಾದಂಥವನು ಜಪದ ಕೊನೆಯಲ್ಲಿ ಈ ಸಹಸ್ರನಾಮವನ್ನ ಪಠನೆ ಮಾಡಬೇಕು. ಅದು ಬಹಳ ಒಳ್ಳೆಯ ಫಲವನ್ನ ಕೊಡುತ್ತೆ. ಯಾವ ಉಪಾಸಕ ಆ ಸಿಂಹಾಸನೇಶ್ವರಿಯನ್ನ ಅರ್ಚಿಸಿ ಪಂಚದಶಿ ಮಹಾಮಂತ್ರವನ್ನ ಜಪಿಸಿ ಕೊನೆಯಲ್ಲಿ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡ್ತಾರೋ ಅವರಿಗೆ ದೇವಿಯ ಅನುಗ್ರಹ ಶೀಘ್ರವಾಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಹಯಗ್ರೀವರು. ಮತ್ತೆ ಇನ್ನು ಮುಖ್ಯವಾಗಿ ಯಾವ ಫಲಗಳನ್ನು ಅಪೇಕ್ಷೆ ಮಾಡದೆ ನಾವು ನಿತ್ಯ ಕರ್ಮದಲ್ಲಿ ಲಲಿತಾ ಸಹಸ್ರನಾಮವನ್ನ ಪಠಿಸ್ತಾ ಬರಬೇಕು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಶ್ರೀವಿದ್ಯಾ ಉಪಾಸಕನಿಗೆ ಲಲಿತಾ ಸಹಸ್ರನಾಮದ ಪಠನೆ ಅತ್ಯವಶ್ಯಕವಾದದ್ದು ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ ಹಯಗ್ರೀವರು. ಅವಾಗ ಕೇಳ್ತಾರೆ ಅಗಸ್ತ್ಯರು, ಹೇಗೆ ಬಂತು ಲಲಿತಾ ಸಹಸ್ರನಾಮ, ಹೇಗೆ ಬಂತು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಹಯಗ್ರೀವರು ಹೇಳ್ತಾರೆ, ವಶಿನಿ ಮುಖ್ಯರಾದಂಥ ವಾಗ್ದೇವಿಯರು ಇದನ್ನ ರಚನೆ ಮಾಡಿದಂಥದ್ದು. ಆ ಜಗನ್ಮಾತ ಒಂದು ದಿನ ವಶಿನ್ಯಾದಿ ವಾಗ್ದೇವಿಯರ ಕಡೆ ನೋಡಿ ಹೇಳ್ತಾಳೆ, ನನ್ನ ವಾಗ್ ಶಕ್ತಿಯೇ ನೀವು, ನನ್ನ ಭಕ್ತರಿಗೆ ವಾಗ್ ವಿಭೂತಿಯನ್ನ ಕೊಡ್ತಕ್ಕಂಥವರು ನೀವೇ, ಹಾಗಾಗಿ ನನಗೆ ಸಂಬಂಧಪಟ್ಟಂತಹ ನಾಮಗಳನ್ನ ನೀವು ರಚನೆ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾಳೆ ಶ್ರೀಮಾತ. ಯಾರು ಈ ವಶಿನ್ಯಾದಿ ವಾಗ್ದೇವಿಯರು, ಇವರು ಎಲ್ಲಿರ್ತಾರೆ ಅಂತ ನೋಡೋದಾದ್ರೆ, ಇವರು ಶ್ರೀಚಕ್ರದ 7ನೇ ಚಕ್ರವಾದಂತಹ, ಅಂದ್ರೆ ಭೂಪುರದಿಂದ 7ನೇ ಚಕ್ರವಾದಂತಹ ಸರ್ವರೋಗಹರ ಚಕ್ರದಲ್ಲಿ ಇವರಿರೋ ಅಂಥದ್ದು. ಯಾರಿವರು? 8 ಜನ ಇರ್ತಾರೆ. ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲ, ಅರುಣ, ಜೈನಿ, ಸರ್ವೇಶ್ವರಿ, ಕೌಳಿನಿ. ಇವರು 8 ಜನ ವಶಿನ್ಯಾದಿ ವಾಗ್ದೇವಿಯರು. ಇನ್ನು ಒಂದು ದಿನ ಆ ಮಹಾತ್ರಿಪುರ ಸುಂದರಿ, ಆ ಸಿಂಹಾಸನೇಶ್ವರಿ ಒಂದು ಸಭೆಯನ್ನ ಕರೀತಾಳೆ. ಆ ಸಭೆಯಲ್ಲಿ ಅನೇಕ ಕೋಟಿ ಬ್ರಹ್ಮಾಂಡಗಳಲ್ಲಿರ್ತಕ್ಕಂತಹ ತ್ರಿಮೂರ್ತಿಗಳು, ಯಕ್ಷ, ಕಿನ್ನರ, ಗಂಧರ್ವ, ಕಿಂಪುರುಷ, ಪ್ರತಿಯೊಬ್ರು ಸಿದ್ಧ ಸಾಧ್ಯ ಗಣಗಳು ಎಲ್ಲರೂ ಬಂದಿರ್ತಾರೆ ಆ ಪರಮೇಶ್ವರಿಯ ಕರೆದಂತಹ ಸಭೆಗೆ. ಎಲ್ಲದಕ್ಕೂ ಎತ್ತರವಾದಂತಹ ಆಸನದಲ್ಲಿ, ಎಲ್ಲರಿಗೂ ಎತ್ತರದ ಸ್ಥಾನದಲ್ಲಿ, ಆ ತ್ರಿಕೋನಾಕಾರದ ಮಂಚದ ಮೇಲೆ, ಅಂದ್ರೆ ಆಸನದ ಮೇಲೆ, ಪಂಚಬ್ರಹ್ಮಾಸನದ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ಪರಮೇಶ್ವರಿ ವಶಿನ್ಯಾದಿ ವಾಗ್ದೇವಿಯರ ಕಡೆ ನೋಡ್ತಾಳೆ. ಹಾಗೆ ಅಂದ್ರೆ ಅವಳೇನು ಮಾತಾಡೋ ಹಾಗೆ ಇಲ್ಲ, ಅಂದ್ರೆ ಅವಳು ಮಹಾರಾಜ್ಞಿ, ಅವಳ ಸನ್ನೆಯಿಂದಲೇ ಎಲ್ಲ ನಡೀತಾ ಇರುತ್ತೆ. ಅವಳು ಅವ್ರ ಕಡೆ ನೋಡ್ತಾಳಷ್ಟೆ. ಆಗ ಅವರು ಭಕ್ತಿಯಿಂದ ಆ 8 ಜನ ಎದ್ ನಿಂತು ವಿನಯದಿಂದ ಕೈಗಳನ್ನ ಮುಗೀತಾ ಈ ಲಲಿತಾ ಸಹಸ್ರನಾಮದ ಪಠನೆಯನ್ನ ಪ್ರಾರಂಭ ಮಾಡ್ತಾರೆ.
ಶ್ರೀಮಾತಾ ಅಂತ ಹೇಳಿದ್ರು. ಅಮ್ಮನಿಗೆ ಕೇಳಿದ ತಕ್ಷಣ ವಾಹ್, ಪರಮಾನಂದ ಆಯ್ತು ಅವಳಿಗೆ. ಶ್ರೀ ಮಹಾರಾಜ್ಞಿ ಅಂತ ಹೇಳ್ತಾರೆ. ಅದು ಇನ್ನೂ ಅವಳಿಗೆ ತುಂಬಾ ಖುಷಿ ಆಯ್ತು. ಶ್ರೀಮತ್ ಸಿಂಹಾಸನೇಶ್ವರಿ, ವಾಹ್, ಏನ್ ಬರ್ದಿದ್ದಾರೆ ಅವರು. ಅವಳು ತುಂಬಾ ಅನುಭವಿಸಕ್ ಪ್ರಾರಂಭ ಮಾಡ್ತಾಳೆ, ನನ್ನ ಬಗ್ಗೆ ಈ ತರ ಎಲ್ಲ ಬರ್ದಿದ್ದಾರೆ ಅಂತ ಅಂದ್ಬಿಟ್ಟು ಅವಳಿಗೆ ಬಹಳ ಆನಂದ ಆಗುತ್ತೆ ಆ ಶ್ರೀಮಾತೆಗೆ. ಅವರು ಪೂರ್ತಿಯಾಗಿ ಲಲಿತಾ ಸಹಸ್ರನಾಮವನ್ನ ಶ್ರೀ ಶಿವ ಶಿವಶಕ್ತ್ಯೈಕ್ಯ ರೂಪಿಣಿ ಶ್ರೀ ಲಲಿತಾಂಬಿಕಾ ಅಂತ ಹೇಳಿ ಮುಗಿಸ್ತಾರೆ. ಕೊನೆಯಲ್ಲಿ ಜಗನ್ಮಾತಾ ದೇವಗಣಗಳನ್ನ ಕುರಿತು ಹೇಳ್ತಾಳೆ, ನನ್ನ ಆಜ್ಞೆಯ ಮೇರೆಗೆ ವಶಿನ್ಯಾದಿ ವಾಗ್ದೇವತೆಯರು ರಚಿಸಿರತಕ್ಕಂತಹ ಈ ಸಹಸ್ರನಾಮ ಸ್ತೋತ್ರವನ್ನ ನನ್ನ ಭಕ್ತರಲ್ಲಿ ಪ್ರವರ್ತಿಸಿ, ಅಂದ್ರೆ ಪ್ರಚಾರ ಮಾಡಿ ಅಂತ ಆ ಶ್ರೀಮಾತ ಆ ದಿನ ಆಜ್ಞೆ ಕೊಟ್ಲು ದೇವತೆಗಳಿಗೆ. ಹಾಗೆ ಬಂದಂಥದ್ದು ಲಲಿತಾ ಸಹಸ್ರನಾಮ. ಇದನ್ನ ದೇವಾದಿ ದೇವತೆಗಳೇ ಪಠಿಸ್ತಾರೆ ನಿತ್ಯವು ಅಂತ ಉನ್ನತೋನ್ನತವಾದಂತಹ ಲಲಿತಾ ಸಹಸ್ರನಾಮದ ಪಠನೆ ಈ ದಿನ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಎಷ್ಟೋ ಜನ್ಮದ ಪುಣ್ಯ ಫಲ ಇದ್ರೆ ಆ ಶ್ರೀಮಾತೆಯ ಹೆಸರು ನಮ್ಮ ಬಾಯಲ್ಲಿ ಬರುತ್ತೆ. ಲಲಿತಾ ಸಹಸ್ರನಾಮ ಪಠನೆ ಮಾಡಬೇಕು ಅನ್ನೋ ಇಚ್ಛೆ ನಮ್ಮಲ್ಲಿ ಉಂಟಾಗುತ್ತೆ. ಅದನ್ನ ಇಲ್ಲಿ ಹಯಗ್ರೀವರು ಅಗಸ್ತ್ಯರಿಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಹೇಗ್ ಬಂತು ಲಲಿತಾ ಸಹಸ್ರನಾಮದ ಮೊಟ್ಟ ಮೊದಲನೇ ಪಾರಾಯಣ, ಎಲ್ಲಿ ನಡೀತು, ಹೇಗೆ ಅದು ಪ್ರಚಾರಕ್ಕೆ ಬಂತು ಅನ್ನೋದನ್ನ ವಿವರವಾಗಿ ಹೇಳ್ತಾ ಇದ್ದಾರೆ. ಇನ್ನು ಆ ಶ್ರೀಮಾತೆಯ ಪ್ರೀತಿ ಪಡ್ಕೊಳ್ಳೋದಿಕ್ಕೆ ಸಹಸ್ರನಾಮ ಒಂದನ್ನ ಭಕ್ತಿ ಶ್ರದ್ಧೆಯಿಂದ ಪಠಿಸ್ಬೇಕು. ಹಾಗೆ ಪಠಿಸೋದ್ರಿಂದ ಅವರ ಸರ್ವ ಕಾಮನೆಗಳು ಕೂಡ ಈಡೇರುತ್ತೆ, ಅವರಿಗೆ ಸಕಲ ಸನ್ಮಂಗಳಗಳು ಉಂಟಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಂತಹ ಉತ್ಕೃಷ್ಟವಾದ ಲಲಿತಾ ಸಹಸ್ರನಾಮದ ಪಠನೆಯಿಂದ ನಮ್ಗಾಗ್ತಕ್ಕಂತಹ ಲಾಭಗಳನ್ನೆಲ್ಲ ಫಲಶ್ರುತಿಯಲ್ಲಿ ಹೇಳಿದ್ದಾರೆ. ಫಲ ಅಂದ್ರೆ ಏನು ಅಂದ್ರೆ, ಈಗ ನಾವೇನಾದ್ರೂ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಅದರಿಂದ ನಮ್ಗೇನ್ ಬೆನಿಫಿಟ್ ಆಗುತ್ತೆ, ಅಂದ್ರೆ ನಮ್ಗೇನ್ ಲಾಭ ಆಗುತ್ತೆ ಅನ್ನೋದನ್ನೇ ತಾನೇ ನಾವು ಫಲ ಅಂತ ಹೇಳ್ತೀವಿ. ಲಲಿತಾ ಸಹಸ್ರನಾಮದ ಪಠನೆ ಮಾಡೋದ್ರಿಂದ ಏನ್ ಲಾಭ ಆಗುತ್ತೆ ಅನ್ನೋದನ್ನ ಇಲ್ಲಿ ಹಯಗ್ರೀವರು ಅಗಸ್ತ್ಯ ಮಹಾಮುನಿಗಳಿಗೆ ವಿವರವಾಗಿ ಹೇಳ್ತಾ ಇದ್ದಾರೆ. ಎಲೆ ಅಗಸ್ತ್ಯನೇ, ರಹಸ್ಯಗಳಲ್ಲಿ ರಹಸ್ಯವೂ ಲಲಿತೆಗೆ ಬಹಳ ಪ್ರೀತಿ ಪಾತ್ರವೂ ಆಗಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮದ ವಿಶೇಷತೆಗಳನ್ನ ನಾನು ನಿನ್ಗೆ ಹೇಳಿದ್ದೇನೆ. ಅನೇನ ಸದೃಶಂ ಸ್ತೋತ್ರಂ ನಭೂತಂ ನ ಭವಿಷ್ಯತಿ ಅಂತ ಹೇಳ್ತಾರೆ. ಅಂದ್ರೆ ಇಂತಹ ಲಲಿತಾ ಸಹಸ್ರನಾಮದಂತ ಮಂತ್ರ ರಾಶಿ ಮಹಾ ಸ್ತೋತ್ರ ಹಿಂದೆಯೂ ಇರ್ಲಿಲ್ಲ, ಮುಂದೆನೂ ಇರೋದೂ ಇಲ್ಲ ಅಂತ.
ಸರ್ವರೋಗ ಪ್ರಶಮನಂ ಸರ್ವ ಸಂಪತ್ ಪ್ರವರ್ಧನಂ ಅಂದ್ರೆ ಸರ್ವ ರೋಗಗಳನ್ನ ನಾಶ ಮಾಡ್ತಕ್ಕಂಥದ್ದು, ಸರ್ವ ಸಂಪತ್ತನ್ನ ವೃದ್ಧಿ ಮಾಡ್ತಕ್ಕಂಥದ್ದು ಲಲಿತಾ ಸಹಸ್ರನಾಮಕ್ಕಿರುವಂತಹ ಶಕ್ತಿ. ಸರ್ವಾಪಮೃತ್ಯು ಶಮನಂ ಕಾಲಮೃತ್ಯು ನಿವಾರಣಂ ಸರ್ವಜ್ವರಾರ್ತಿ ಶಮನಂ ದೀರ್ಘಾಯುಷ್ಯ ಪ್ರದಾಯಕಂ. ಅಂದ್ರೆ ನಮ್ಗಿರ್ತಕ್ಕಂತಹ ಎಲ್ಲ ಅಕಾಲ ಮೃತ್ಯು ದೋಷಗಳನ್ನ ಇದು ಕಳೆದಾಗತ್ತೆ. ನಾವು ನಿತ್ಯವೂ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡ್ತಾ ಬರೋದ್ರಿಂದ ನಮ್ಮ ಸುತ್ತ ಒಂದು ರಕ್ಷಣಾ ವಲಯವೇ ನಿರ್ಮಾಣ ಆಗುತ್ತೆ. ನಾವ್ ಅನ್ಕೋಬಹುದು, ನಾನೇನೋ ಲಲಿತಾ ಸಹಸ್ರನಾಮ ಪಠನೆ ಮಾಡ್ದೆ, ನನ್ಗೇನೋ ನೆಗೆಟಿವ್ ನಡೀತು, ನನ್ಗೇನೋ ತೊಂದರೆ ಆಯ್ತು, ನಾನು ಬಿಟ್ಬಿಟ್ಟೆ ಅಂತ ಹೇಳ್ತಾರೆ. ಅರ್ಥ ಮಾಡ್ಕೋಬೇಕು, ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಸುತ್ತಲೂ ಒಂದು ರಕ್ಷಣಾ ವಲಯ ನಮಗ್ ಗೊತ್ತಿರೋದೇ ಇಲ್ಲ, ನಮ್ಗಂತ ಶಕ್ತಿ ಇರೋದಿಲ್ಲ. ಆ ರಕ್ಷಣಾ ವಲಯವನ್ನ ನೋಡುವಂತಹ ಶಕ್ತಿ ನಮ್ಗಿರೋದಿಲ್ಲ ಅಷ್ಟೇ. ಆ ಲಲಿತಾ ಸಹಸ್ರನಾಮದ ಪಠನೆಯಿಂದಾನೇ ನಮ್ಗೆ ಸಂಪೂರ್ಣ ರಕ್ಷಣೆ ಕೊಡ್ತಾಳೆ ಆ ಶ್ರೀಮಾತ. ಇನ್ನು ಲಲಿತಾ ಸಹಸ್ರನಾಮವನ್ನ ನಾವು ಬಹಳ ವಿಶ್ವಾಸದಿಂದ ನಂಬಿ ನಿತ್ಯವೂ ಪಠಿಸ್ತಾ ಬಂದ್ರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಷ್ಟೋ ಸಮಸ್ಯೆಗಳಿಗೆ ಉತ್ತರ ಕೂಡ ಲಲಿತಾ ಸಹಸ್ರನಾಮನೇ ನಮ್ಗೆ ಕೊಟ್ಬಿಡತ್ತೆ. ಏನ್ ಸಿಗೋದಿಲ್ಲ ಅಂತ ಕೇಳ್ಬೇಕು ನಾವಿಲ್ಲಿ, ಏನ್ ಲಾಭ ಅನ್ನೋದಕ್ಕಿಂತ ಏನಾಗಲ್ಲ, ಲಲಿತಾ ಸಹಸ್ರನಾಮದಿಂದ ಸಿಗದೇ ಇರೋ ಅಂಥದ್ದು ಏನೂ ಇಲ್ಲ ಅಂತ. ಅಂತ ಮಹೋನ್ನತವಾದಂತಹ ಮಂತ್ರ ರಾಶಿನೇ ಲಲಿತಾ ಸಹಸ್ರನಾಮ ಸ್ತೋತ್ರ. ಪುತ್ರ ಪ್ರಥಮ ಪುತ್ರಾಣಾಂ ಪುರುಷಾರ್ಥ ಪ್ರದಾಯಕಂ ಅಂದ್ರೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನ ಕೊಡ್ತಕ್ಕಂಥದ್ದು. ನಾವು ಚತುರ್ವಿಧ ಪುರುಷಾರ್ಥಗಳನ್ನ ನೋಡಿದಾಗ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳನ್ನೇ ನಾವು ಪುರುಷಾರ್ಥಗಳು ಅಂತ ಹೇಳ್ತೇವೆ. ಈ ಪುರುಷಾರ್ಥಗಳನ್ನು ಕೊಡ್ತಕ್ಕಂಥದ್ದೇ ನಮ್ಗೆ ಲಲಿತಾ ಸಹಸ್ರನಾಮ. ಶ್ರೀವಿದ್ಯಾ ಅಂದ್ರೆ ಬೇರೇನೂ ಅಲ್ಲ, ನಿತ್ಯವೂ ಯಾರು ಶ್ರದ್ಧೆಯಿಂದ ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡ್ತಾರೋ ಆ ಶ್ರೀವಿದ್ಯಾದಿ ದೇವತೆಯನ್ನ ಅರ್ಚನೆ ಮಾಡಿದ ಹಾಗೆ ಲೆಕ್ಕ. ಅದನ್ನ ನೆನ್ಪಿಟ್ಕೋಬೇಕು. ಯಾವುದೇ ಆಗ್ಲಿ ಭಕ್ತಿ ಶ್ರದ್ಧೆ ಆ ಶ್ರೀಮಾತೆಯ ಮೇಲೆ ಅನನ್ಯವಾದ ಭಕ್ತಿ ಭಾವಗಳು ಇಲ್ಲಿ ಪ್ರಧಾನ. ಇದನ್ನ ಮರಿಬಾರ್ದು. ಜ್ಞಾನಿಯಾದವನು ಅವನ ಜೀವನ ಕಾಲದಲ್ಲಿ ಒಂದು ಸಾರಿಯಾದ್ರೂ ಲಲಿತಾ ಸಹಸ್ರನಾಮದ ಪಠನೆಯನ್ನ ಮಾಡ್ಬೇಕಂತೆ. ಅಂಥವನಿಗೆ ಏನು ಪುಣ್ಯ ಫಲ ಉಂಟಾಗತ್ತೆ ಅಂದ್ರೆ, ಗಂಗಾದಿ ಸರ್ವ ತೀರ್ಥಗಳಲ್ಲಿ ಕೋಟಿ ಜನ್ಮಗಳಲ್ಲಿ ಸ್ನಾನ ಮಾಡದಂತಹ ಪುಣ್ಯ ಅವನಿಗೆ ಬರುತ್ತೆ. ಮತ್ತೆ ಅವಿಮುಕ್ತ ಕ್ಷೇತ್ರದಲ್ಲಿ ಕೋಟಿ ಲಿಂಗಗಳನ್ನ ನಿರ್ಮಾಣ ಮಾಡಿದ್ರೆ ಯಾವ ಪುಣ್ಯ ಬರುತ್ತೋ ಲಲಿತಾ ಸಹಸ್ರನಾಮವನ್ನ ಒಂದೇ ಸಾರಿ ಪಠನೆ ಮಾಡೋದ್ರಿಂದ ಅಂತ ಪುಣ್ಯ ಫಲ ಸಿಗುತ್ತೆ. ಇನ್ನು ದುರ್ಭಿಕ್ಷ ಕಾಲದಲ್ಲಿ ನಾವು ಸಹಸ್ರಾರು ಮಂದಿಗೆ ಭೋಜನವನ್ನ ಮಾಡಿಸಿದ್ರೆ ನಮ್ಗೆ ಯಾವ ಫಲ ಬರುತ್ತೋ, ನೀರಿಲ್ಲದಂತಹ ಮರುಭೂಮಿಯಲ್ಲಿ ಕೋಟಿ ಕೊಳಗಳನ್ನ ತೋಡಿಸಿದ್ರೆ ನಮ್ಗೆ ಯಾವ ಪುಣ್ಯ ಬರುತ್ತೋ ಅದು ಲಲಿತಾ ಸಹಸ್ರನಾಮದ ಪಠನೆ ಮಾತ್ರದಿಂದಲೇ ನಮಗ್ ಬರೋ ಅಂಥದ್ದು. ಮತ್ತೆ ಮನುಷ್ಯನು ಅವನು ಮಾಡಿದಂತಹ ಪಾಪ ಕರ್ಮಗಳನ್ನ ಕೂಡ ಲಲಿತಾ ಸಹಸ್ರನಾಮದ ಸ್ಮರಣೆ ಮಾತ್ರದಿಂದಲೇ ಕಳ್ಕೋಬಹುದು. ಇನ್ನು ಸಹಸ್ರನಾಮದ ಒಂದು ನಾಮವೇ ನಮ್ಮ ಎಷ್ಟೋ ಪಾಪಗಳನ್ನ ಹರಿಸಿಬಿಡುತ್ತೆ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಹಸ್ರನಾಮದ ಒಂದೊಂದು ನಾಮಗಳು ಒಂದೊಂದು ಮಹಾಮಂತ್ರಗಳ ಅಂತ ಗ್ರಹಿಸ್ಬೇಕು. ಯಾರಿಗೆಲ್ಲ ಲಲಿತಾ ಸಹಸ್ರನಾಮವನ್ನ ನಿತ್ಯವೂ ಪಠನೆ ಮಾಡೋದಿಕ್ಕೆ ಸಾಧ್ಯವಾಗೋದಿಲ್ವೋ ಅವರೆಲ್ಲ ವಿಶೇಷ ದಿನಗಳಲ್ಲಿ, ಅಂದ್ರೆ ಸಂಕ್ರಾಂತಿಯ ದಿನಗಳಲ್ಲಿ, ಜನ್ಮ ನಕ್ಷತ್ರವಿರ್ತಕ್ಕಂಥ ದಿನದಲ್ಲಿ, ನವಮಿಯಲ್ಲಿ, ಶುಕ್ಲ ಪಕ್ಷದ ಚತುರ್ದಶಿಯಲ್ಲಿ, ಶುಕ್ರವಾರಗಳಲ್ಲಿ ಮುಖ್ಯವಾಗಿ ಪಠನೆ ಮಾಡಬೇಕು. ವಿಶೇಷವಾಗಿ ಹುಣ್ಣಿಮೆಯಲ್ಲಿ ಚಂದ್ರಬಿಂಬದಲ್ಲಿ ಲಲಿತಾ ದೇವಿಯನ್ನ ಧ್ಯಾನಿಸ್ತಾ ಸಹಸ್ರನಾಮವನ್ನ ಪಠನೆ ಮಾಡಬೇಕು ಅಂತ ಕೂಡ ಹಯಗ್ರೀವರು ಅಗಸ್ತ್ಯರಿಗೆ ಹೇಳ್ತಾ ಇದ್ದಾರೆ. ಇನ್ನು ನಾವು ಸಹಸ್ರನಾಮ ಪಠನೆಯನ್ನ ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ದೇವಿಗೆ ಪಂಚೋಪಚಾರ ಪೂಜೆಯನ್ನಾದ್ರೂ ಮಾಡ್ಬೇಕಂತೆ. ಲಲಿತಾ ಸಹಸ್ರನಾಮ ಪಠನೆಗೆ ಮೊದಲು ಪಂಚೋಪಚಾರ ಪೂಜೆಯನ್ನಾದ್ರೂ ಮಾಡ್ಬೇಕು ಅಂತ. ಪಂಚೋಪಚಾರ ಅಂದ್ರೆ ಏನು? ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇವುಗಳನ್ನ ದೇವಿಗೆ ನಾವು ಸಮರ್ಪಣೆ ಮಾಡಿ ನಂತರ ಲಲಿತಾ ಸಹಸ್ರನಾಮದ ಪಠನೆಯನ್ನ ನಾವು ಮಾಡ್ಬೇಕು. ಲಲಿತಾ ಸಹಸ್ರನಾಮವನ್ನ ಸರ್ವ ರೋಗ ನಾಶಕ್ಕಾಗಿ, ದೀರ್ಘಾಯುಷ್ಯಕ್ಕಾಗಿ ಪೌರ್ಣಮಿಯ ದಿನ ವಿಶೇಷವಾಗಿ ಪಠಿಸ್ಬೇಕು. ಹೀಗೆ ಲಲಿತಾ ಸಹಸ್ರನಾಮದ ಪಠನೆಯಿಂದ ಬಹಳ ಅಮೋಘವಾದಂಥ ಫಲಗಳನ್ನ ನಾವು ಪಡ್ಕೊಳ್ಬೋದು. ಯಾರಾದ್ರೂ ನಿತ್ಯವೂ ಲಲಿತಾ ಸಹಸ್ರನಾಮ ಪಠನೆ ಮಾಡೋವರ ವಿರುದ್ಧವಾಗಿ ಅಪಪ್ರಚಾರಗಳನ್ನ ಮಾಡೋದ್ರಿಂದ, ಅವರ ವಿರುದ್ಧ ಮಾತಾಡೋದ್ರಿಂದ ನಕುಲೇಶ್ವರಿ ದೇವಿ ಅವರ ವಾಕ್ ಸ್ತಂಭನವನ್ನ ಮಾಡ್ತಾಳೆ ಅಂತ ಹೇಳ್ತಾರೆ. ಇನ್ನು ನಿತ್ಯವೂ ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡುವವರಿಗೆ ಯಾರಾದ್ರೂ ಶತ್ರುಗಳಿದ್ರೆ ಅವರನ್ನ ಸರಭೇಶ್ವರ ಮತ್ತು ಪ್ರತ್ಯಂಗಿರ ಈ ಎರಡು ಶಕ್ತಿಗಳು ನಾಶ ಮಾಡುತ್ತೆ.
ಯಾರ ಮನೆಯಲ್ಲಿ ಸತತವಾಗಿ 6 ತಿಂಗಳ ಕಾಲ ಲಲಿತಾ ಸಹಸ್ರನಾಮ ನಿತ್ಯವೂ ಪಠನೆ ಮಾಡ್ತಾ ಇರ್ತಾರೋ ಅವ್ರ ಮನೆಯಲ್ಲಿ ಅಚಂಚಲವಾದ, ಅಂದ್ರೆ ಚಾಂಚಲ್ಯ ರಹಿತಳಾದಂತಹ ಸ್ಥಿರ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೂ ಮುಖ್ಯವಾಗಿ ಸಹಸ್ರನಾಮ ಪಠನೆ ಮಾಡುವವರ ನಾಲಿಗೆಯಲ್ಲಿ ಸರಸ್ವತಿ ದೇವಿ ನಾಟ್ಯ ಆಡ್ತಾ ಇರ್ತಾಳಂತೆ. ಅಂದ್ರೆ ಅವ್ರಿಗೆ ಅಂಥ ವಾಕನ್ನ ಆ ಸರಸ್ವತಿ ದೇವಿ ಪ್ರಸಾದಿಸ್ತಾಳೆ. ಎಲೆ ಅಗಸ್ತ್ಯನೇ, ಹೀಗೆ ಲಲಿತಾ ದೇವಿಗೆ ಸಮಾನಳಾದಂಥ ದೇವತೆಯೂ ಇಲ್ಲ, ಲಲಿತಾ ರಹಸ್ಯ ನಾಮಕ್ಕೆ ಸಮಾನವಾದಂತಹ ಸಹಸ್ರನಾಮ ಸ್ತೋತ್ರವು ಮತ್ತೊಂದಿಲ್ಲ. ಸರ್ವತಂತ್ರಗಳಲ್ಲಿಯೂ ಇದಕ್ಕೆ ಸಮಾನವಾದಂತಹ ಸ್ತುತಿ ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹಯಗ್ರೀವರು. ಎಲ್ಲರಿಗೂ ಆ ಶ್ರೀಮಾತೆಯ ಅನುಗ್ರಹ ಪ್ರಾಪ್ತಿಯಾಗ್ಲಿ, ಮನೆ ಮನೆಯಲ್ಲೂ ಲಲಿತಾ ಸಹಸ್ರನಾಮದ ಗಾನ ಮೊಳಗಲಿ ಅಂತ ಆಶಿಸ್ತಾ, ಸರ್ವಂ ಶ್ರೀಮಾತ ಚರಣಾರವಿಂದಾರ್ಪಣಮಸ್ತು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.